ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Advocate ಭವ್ಯ. Kanoonu Astra ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು sale agreement ಮತ್ತು ಸೇಲ್ ಡೀಡಿಗಿರುವಂತಹ ವ್ಯತ್ಯಾಸದ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಇದರ ಜೊತೆಗೆ ನಿಮಗೇನಾದರೂ sale deed ಮೋಸದಿಂದ ಆಗಿದ್ದರೆ ಇದನ್ನು ಯಾವ ರೀತಿಯಾಗಿ ನೀವು ಸಾಬೀತನ್ನು ಮಾಡುವುದು, ಇದರ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೂ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದಾಗಿ ನಾನು ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ, ನೀವು ಹೆಚ್ಚಾಗಿ ಕಾನೂನು ಮಾಹಿತಿನ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ, ವೀಕ್ಷಕರೇ, ತುಂಬ ಜನಕ್ಕೆ sale deed ಮತ್ತು ಸೇಲ್ ಅಗ್ರಿಮೆಂಟಿಗಿರುವಂತಹ ವ್ಯತ್ಯಾಸ ಗೊತ್ತಿಲ್ಲ. ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ sale agreement ಅಂತ ಹೇಳಿದ್ರೆ ಕ್ರಯದ ಕರಾರು ಅಂದರೆ ಯಾವ ವ್ಯಕ್ತಿ ಒಂದು property ಯನ್ನು ಮಾರ್ತಾ ಇದ್ದಾನೆ ಹಾಗೂ ಯಾವ ವ್ಯಕ್ತಿ ಆ property ಯನ್ನು ಕೊಂಡುಕೊಳ್ತಾ ಇದ್ದಾನೆ, ಆ ಇಬ್ಬರು ವ್ಯಕ್ತಿಗಳ ನಡುವಿನ ಒಂದು ಯಾವ ಒಂದು ಕಂಡೀಷನ್ ಇದೆ ಅದರ ಮೇರೆಗೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುವಂಥದ್ದು. ಸೊ ಇದರಲ್ಲಿ ಯಾವ್ಯಾವ ಡೀಟೇಲ್ಸ್ ಇರುತ್ತೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ಮಾರ್ತಾ ಇದ್ದಾನೆ ಹಾಗೂ ಯಾವ ವ್ಯಕ್ತಿ ಕೊಂಡುಕೊಳ್ತಾ ಇದ್ದಾನೆ ಆ ವ್ಯಕ್ತಿಗಳ ಅಡ್ರೆಸ್ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಇದರ ಜೊತೆಗೆ ಯಾವ ಒಂದು property ಯನ್ನು ಬೈ ಮಾಡ್ತಾ ಇದ್ದಾರೆ ಅಂದರೆ ಯಾವ ಒಂದು ಸರೌಂಡಿಂಗಲ್ಲಿ ಆ ಒಂದು property ಬರುತ್ತೆ ಅದರ ಒಂದು ಸಂಪೂರ್ಣ ಮಾಹಿತಿ ಅದರಲ್ಲಿರುತ್ತೆ. ಇದರ ಜೊತೆಗೆ ಆ ವ್ಯಕ್ತಿಗೆ ಯಾವ ರೀತಿಯಾಗಿ property ಬಂತು ಅನ್ನೋದು ಕೂಡ ಅದರಲ್ಲಿರುತ್ತೆ. ಇದಾದ ನಂತರದಲ್ಲಿ property ಯ ವ್ಯಾಲ್ಯೂಯೇಷನ್ ಏನಿರುತ್ತೆ, ಮಾರ್ಕೆಟ್ ವ್ಯಾಲ್ಯೂಯೇಷನ್ ಏನಿದೆ, ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಏನಿದೆ, ಅದರ ಒಂದು ಮಾಹಿತಿ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಈ ಈ ಒಂದು ಕರಾರನ್ನು ಮಾಡ್ಕೊಳ್ಳುವಾಗ ಅಡ್ವಾನ್ಸ್ ಅಮೌಂಟ್ ಅಂತ ಹೇಳಿ ಒಂದಿಷ್ಟು ಅಮೌಂಟನ್ನು ಕೊಟ್ಟಿರ್ತಾರೆ. ಎಷ್ಟು ಅಮೌಂಟನ್ನು ಅಲ್ಲಿ ಕೊಡ್ತಾ ಇದ್ದಾರೆ ಅದನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡುತ್ತಾರೆ. ಮತ್ತು ಯಾವ ದಿನಾಂಕದಂದು ಈ ಒಂದು ಕ್ರಯದ ಕರಾರನ್ನು ಮಾಡ್ಕೊಳ್ಳಲಾಗ್ತಾ ಇದೆ, ಅಡ್ವಾನ್ಸ್ ಅಮೌಂಟನ್ನು ಎಷ್ಟು ಕೊಡಲಾಗ್ತಾ ಇದೆ, ಯಾವ ದಿನಾಂಕದಂದು ಕೊಡಲಾಗ್ತಾ ಇದೆ, ಹಾಗೂ ಈ ಒಂದು ಮೊತ್ತವನ್ನು ಕ್ಯಾಶ್ ಮುಖಾಂತರ ಕೊಡಲಾಗ್ತಾ ಇದೆಯಾ ಅಥವಾ ಚೆಕ್ ಮುಖಾಂತರ ಕೊಡಲಾಗ್ತಾ ಇದೆಯಾ, ಚೆಕ್ ಆಗಿದ್ದರೆ ಯಾವ ಒಂದು ಚೆಕ್ನ ನಂಬರನ್ನು ಮೆನ್ಷನ್ ಮಾಡಲಾಗುತ್ತೆ. ಇದಾದ ನಂತರದಲ್ಲಿ ಯಾವ ರೀತಿಯಾಗಿ ಇವರಿಗೆ ಒಂದು property ಬಂತು, ಒಂದೊಮ್ಮೆ ಇವರು ಬೈ ಮಾಡಿದಾರಾ ಇಲ್ಲ ಪಿತ್ರಾರ್ಜಿತವಾಗಿ ಬಂದಿದೆಯಾ, ಪಿತ್ರಾರ್ಜಿತವಾಗಿ ಬಂದಿದ್ದರೆ ವಾರಸುದಾರರು ಯಾರೆಲ್ಲ ಬರ್ತಾರೆ, ಆ ಒಂದು ರಿಲೇಷನ್ಶಿಪ್ ಏನಿದೆ, ಇದೆಲ್ಲದರ ಮಾಹಿತಿ ಕೂಡ ಒಂದು ಯಾರು ಕ್ರಯದ ಕರಾರಲ್ಲಿ ಇರುತ್ತೆ. ಇದರ ನಂತರದಲ್ಲಿ ಸೇಲ್ ಡೀಡನ್ನು ಮಾಡ್ಕೊಳ್ಳೋದಕ್ಕೆ ಒಂದು ನಿರ್ದಿಷ್ಟ ದಿನಾಂಕವನ್ನು ಅವರು ಮೆನ್ಷನ್ ಮಾಡಬೇಕಾಗಿರುತ್ತೆ. ಯಾವ ಒಂದು ನಿರ್ದಿಷ್ಟ ದಿನಾಂಕದಂದು ಅವರು ಒಂದು ಸೇಲ್ ಡೀಡನ್ನು ಮಾಡ್ಕೊಳ್ತಾರೆ, ಆ ಒಂದು ದಿನಾಂಕವನ್ನು ಇದರಲ್ಲಿ ಹಾಕಬೇಕಾಗಿರುತ್ತೆ. ಇವೆಲ್ಲವೂ ಆದ ನಂತರ ಯಾವ ಒಂದು property ಏನಿದೆ ಅದು ಯಾವುದೇ ರೀತಿಯಾದಂಥ ಕಾನೂನು ತಂಟೆ ತಕರಾರು ಯಾವುದಾದ್ರೂ ಇದ್ದರೆ ಅದನ್ನು ಯಾವ ರೀತಿಯಲ್ಲಿ ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನೋದು ಕೂಡ ಅದರಲ್ಲಿ ಮೆನ್ಷನನ್ನು ಮಾಡಿಕೊಂಡು ಆ ಇಬ್ಬರ ನಡುವಿನ ಒಂದು ಕಂಡೀಷನ್ ಏನಿದೆ ಅದನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿಕೊಂಡು ಒಂದು ನಿರ್ದಿಷ್ಟ ದಿನಾಂಕವನ್ನು ಮೆನ್ಷನ್ ಮಾಡಿ ಒಂದು ಕ್ರಯದ ಒಂದು ಕರಾರನ್ನು ಮಾಡ್ಕೊಳ್ತಾರೆ, ಇಬ್ಬರಿಗೂ ಕೂಡ ಒಪ್ಪಿಗೆ ಆಗುವ ರೀತಿಯಲ್ಲಿ.
ಈ ಒಂದು ಕ್ರಯದ ಕರಾರು ಏನಿರುತ್ತೆ ಇದು ರಿಜಿಸ್ಟರ್ ಕೂಡ ಆಗಿರ್ಬೋದು ಅಥವಾ ಅನ್ರಿಜಿಸ್ಟರ್ ಕೂಡ ಆಗಿರ್ಬೋದು. ಇದರಲ್ಲಿ ಒಂದು ನಿರ್ದಿಷ್ಟ ದಿನಾಂಕವನ್ನು ಮೆನ್ಷನ್ ಮಾಡಿರ್ತಾರಲ್ಲ ಸೇಲ್ ಡೀಡಿಗಾಗಿ, ಆ ಒಂದು ದಿನಾಂಕದವರೆಗೂ ಕೂಡ ಈ ಒಂದು ಕ್ರಯದ ಕರಾರು ವ್ಯಾಲಿಡ್ ಇರುತ್ತೆ. ಇದಾದ ನಂತರದಲ್ಲಿ ಕ್ರಯದ ಪತ್ರ ಅಂತ ಹೇಳಿದ್ರೆ ಇದು ನಿಜವಾದ ಒಂದು ಪತ್ರ. ಆ ಒಂದು ಏನು ಕೊಂಡುಕೊಳ್ಳೋನು ಯಾವ ಒಂದು property ನ ಬೈ ಮಾಡೋದಕ್ಕೆ ಒಂದು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳುವಂಥದ್ದು. ಇದನ್ನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಡ್ಕೊಳ್ಬೇಕಾಗಿರುತ್ತೆ. ಅಂದರೆ ಈ ಒಂದು ಏನು property ಯ ನಿಜವಾದ ಮಾಲೀಕ ಏನಿರ್ತಾನೆ ಅವನು ತನ್ನ ಹಕ್ಕುಗಳನ್ನು ಕೊಂಡುಕೊಳ್ಳುತ್ತಿರುವಂತಹ ವ್ಯಕ್ತಿಗೆ ಬಿಡುಗಡೆಯನ್ನು ಮಾಡ್ಕೊಳ್ತಾ ಮಾಡಿಕೊಡುವಂಥದ್ದು ರಿಜಿಸ್ಟ್ರೇಷನ್ ಮೂಲಕ ಸಬ್ ರಿಜಿಸ್ಟರ್ ಆಫೀಸಲ್ಲಿ. ಸೊ ಇಲ್ಲಿ ಈ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಒಂದು property ಬಂತು, ಆ್ಯಸ್ it is ನೀವು ಏನು ಕ್ರಯದ ಕರಾರಲ್ಲಿ ಮಾಡ್ಕೊಂಡಿರ್ತೀರಿ ಅದೇ ರೀತಿಯಲ್ಲಿ ಕೂಡ ಈ ಒಂದು ಕ್ರಯದ ಪತ್ರ ಕೂಡ ಬಂದಿರುತ್ತೆ, ಆ್ಯಸ್ it is ಹಾಗೆ ಇರುತ್ತೆ. ಇದರಲ್ಲಿ ಆ ಒಂದು ನಿಜವಾದ ಮಾಲೀಕ ಆತನಿಗೆ ಯಾವ ರೀತಿಯಾಗಿ property ಬಂತು, ಪಿತ್ರಾರ್ಜಿತವಾಗಿ ಬಂತಾ ಇಲ್ಲ ಸ್ವಯಾರ್ಜಿತವಾಗಿ ಬಂತಾ. ಸ್ವಯಾರ್ಜಿತವಾಗಿ ಅಂದರೆ ಆ ಒಂದು ಯಾವ ದಿನಾಂಕದಂದು ಅವರು ಬೈ ಮಾಡಿದ್ರು, ಅದರ ಒಂದು ರಿಜಿಸ್ಟ್ರೇಷನ್ ಕಾಪಿ, ಆ ಒಂದು ದಿನಾಂಕದಲ್ಲಿ ಯಾರಿಂದ ಅವರು ಪಡ್ಕೊಂಡ್ರು ಅನ್ನೋದು ಕೂಡ ಮಾಹಿತಿ ಅದರಲ್ಲಿ ಇರಬೇಕು. ಇದರ ಜೊತೆಗೆ ಯಾವ ಒಂದು ಕಾರಣಕ್ಕಾಗಿ ಅವರು ಈ ಒಂದು property ನ ಸೇಲ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಒಂದು ನಿರ್ದಿಷ್ಟವಾದಂತಹ ಕಾರಣವನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿರಬೇಕು. ಇದರ ಜೊತೆಗೆ ಆ್ಯಸ್ it is ಆ ಒಂದು ಏನು ಮಾರುವ ವ್ಯಕ್ತಿಯ ಒಂದು ವಿಳಾಸ ಮತ್ತು ಕೊಂಡುಕೊಳ್ತಾ ಇರುವಂತಹ ವ್ಯಕ್ತಿಯ ವಿಳಾಸ, ಪಿತ್ರಾರ್ಜಿತ ಆಸ್ತಿ ಆದರೆ ಯಾರೆಲ್ಲ ವಾರಸುದಾರರು ಬರ್ತಾರೆ ಅವರ ಅವರ ಹೆಸರು ಹಾಗೂ ಆ ಒಂದು ಮಾಲೀಕನಿಗೆ ಮತ್ತು ಅವರಿಗಿರುವಂತಹ ಸಂಬಂಧ ಏನಿದೆ ಅವರೆಲ್ಲರ ವಿಳಾಸ ಪ್ರತಿಯೊಂದು ಕೂಡ ಅದರಲ್ಲಿ ಮೆನ್ಷನ್ ಆಗಿರುತ್ತೆ. ಇದಾದ ನಂತರದಲ್ಲಿ ಯಾವ ದಿನಾಂಕದಂದು ಒಂದು ಏನು ಕ್ರಯದ ಕರಾರನ್ನು ಮಾಡಿಕೊಳ್ಳಲಾಗಿತ್ತು, ಆ ಕ್ರಯದ ಕರಾರಲ್ಲಿ ಅಡ್ವಾನ್ಸ್ ಅಮೌಂಟನ್ನು ಎಷ್ಟು ಕೊಡಲಾಗಿದೆ, ಯಾವ ಒಂದು ರೀತಿಯಲ್ಲಿ ಕೊಡಲಾಗಿದೆ, ಇನ್ನು ಬಾಕಿ ಮೊತ್ತ ಎಷ್ಟಿದೆ, ಆ ಬಾಕಿ ಮೊತ್ತವನ್ನು ಯಾರ್ಯಾರಿಗೆ ಎಷ್ಟೆಷ್ಟನ್ನು ಕೊಡಲಾಗ್ತಾ ಇದೆ, ವಾರಸುದಾರರಿಗೆ ಎಷ್ಟು ಕೊಡಲಾಗ್ತಾ ಇದೆ, ಯಾವ ದಿನಾಂಕದಂದು ಕೊಡಲಾಗ್ತಾ ಇದೆ, ಚೆಕ್ ಮುಖಾಂತರ ಕೊಡಲಾಗ್ತಾ ಇದೆಯಾ ಇಲ್ಲ ಕ್ಯಾಶ್ ಮುಖಾಂತರ ಕೊಡಲಾಗ್ತಾ ಇದೆಯಾ, ಅದೆಲ್ಲವೂ ಕೂಡ ಮೆನ್ಷನ್ ಮಾಡಿರಬೇಕು. ಒಂದೊಮ್ಮೆ ಚೆಕ್ ಮುಖಾಂತರ ಆಗಿದ್ದರೆ ಆ ಒಂದು ಚೆಕ್ನ ನಂಬರ್ ಕೂಡ ಅದರಲ್ಲಿ ಮೆನ್ಷನ್ ಆಗಿರಬೇಕು. ಸೊ ಎಲ್ಲವೂ ಕೂಡ ಇದರಲ್ಲಿ ಒಂದು ಏನು ಕ್ರಯದ ಕರಾರಲ್ಲಿ ಮೆನ್ಷನ್ ಆಗಿರುತ್ತೆ. ಇದಾದ ನಂತರದಲ್ಲಿ ಒಂದೊಮ್ಮೆ ಆ property ಏನಾದರೂ ತಂಟೆ ತಕರಾರು ಯಾವುದಾದ್ರೂ ರೀತಿಯಲ್ಲಿದ್ದರೆ, ಒಂದು ತೊಂದರೆ ಏನಾದರೂ ಇದ್ದರೆ ಅದನ್ನು ಯಾ ಯಾವ ರೀತಿಯಾಗಿ ಕಾನೂನು ರೀತಿಯಲ್ಲಿ ಏನು ಒಂದು ಪರಭಾರೆಯನ್ನು ಮಾಡ್ತಾರೆ, ಅಂದರೆ ಪರಿಹಾರವನ್ನು ಕೊಂಡ್ಕೊ ಮಾಡಿಕೊಳ್ಬೇಕು ಅನ್ನೋದು ಕೂಡ ಯಾವ ರೀತಿಯಲ್ಲಿ ಒಂದು ಯಾರು ಮಾರ್ತಾ ಇದ್ದಾರೆ ಅವರು ತಮ್ಮ ಸ್ವಂತ ಖರ್ಚಿನಲ್ಲಿ ಆ ರೀತಿಯಾದ ತಂಟೆ ತಕರಾರುಗಳಿದ್ದರೆ ಅದನ್ನು ಪರಿಹಾರ ನಾವು ತಮ್ಮ ಖರ್ಚಿನಲ್ಲಿ ಮಾಡ್ಕೊಳ್ತೀವಿ ಅನ್ನೋ ಒಂದು ಒಂದು ಮೆನ್ಷನ್ ಮಾಡಿ ಅದರಲ್ಲಿ ಒಂದು ಸೇಲ್ ಸೇಲ್ ಡೀಡನ್ನು ಮಾಡ್ಕೊಂಡಿರ್ತಾರೆ. ಈ ಒಂದು ಸಮ ಈ ಎಲ್ಲ ಈ ಎಲ್ಲ ಒಂದು ಪ್ರಕ್ರಿಯೆ ಏನಿರುತ್ತೆ ಅದೆಲ್ಲವೂ ಕೂಡ ಸಬ್ ರಿಜಿಸ್ಟರ್ ಮುಂದೆ ನಡೆಯುತ್ತೆ. ಆದರೆ ರಿ ಒಂದು property ಯನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂತಹ ಟೈಮಲ್ಲಿ ಸಬ್ ರಿಜಿಸ್ಟ್ರಾರು ಇಬ್ಬರು ವ್ಯಕ್ತಿಗಳನ್ನು ಒಪ್ಪಿಗೆ ಒಪ್ಪಿಗೆಯನ್ನು ಅವರು ಕೇಳಿರ್ತಾರೆ. ಒಪ್ಪಿಗೆಯನ್ನು ಕೇಳಿದ ನಂತರದಲ್ಲಿ ಒಂದು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ತಾರೆ ಅವರು. ಇದಾದ ನಂತರದಲ್ಲಿ ಇದು ಪೂರ್ತಿ ಒಂದು ಪ್ರಕ್ರಿಯೆ ಯಾವುದು ಸೇಲ್ ಡೀಡಿಗೆ. ಇದಾದ ನಂತರದಲ್ಲಿ ತಮ್ಮ ಹಕ್ಕುಗಳನ್ನು, ತಮ್ಮ ವಾರಸು ವಾರಸುತ್ವವನ್ನು ಯಾರು ಕೊಂಡುಕೊಳ್ತಾ ಇದ್ದಾರೆ ಅವರಿಗೆ ಕಂಪ್ಲೀಟಾಗಿ ಬಿಟ್ಕೊಡುವಂಥದ್ದು. ಸೊ ಇದಿಷ್ಟು ಕೂಡ sale agreement ಮತ್ತು ಸೇಲ್ ಡೀಡಿಗಿರುವಂತಹ ವ್ಯತ್ಯಾಸ. ಇದಾದ ನಂತರದಲ್ಲಿ ಈಗ ಕ್ರಯದ ಪತ್ರ ಏನೋ ಆಯಿತು, ಆದರೆ ಒಂದೊಮ್ಮೆ ನಿಮಗೇನಾದರೂ ಮೋಸದಿಂದ ಈ ಒಂದು ಕ್ರಯದ ಪತ್ರ ನಡೆದಿದ್ದರೆ ಇದನ್ನು ನೀವು ಯಾವ ರೀತಿಯಾಗಿ ಸಾಬೀತನ್ನು ಮಾಡಬೇಕು ಅಂತ ನೋಡೋದಾದರೆ ಈ ಒಂದು ಸಾಬೀತನ್ನು ಮಾಡುವುದು ಬಹಳ ಕಷ್ಟಕರವಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ನೀವು sale deed ಇರುತ್ತಲ್ವಾ, ನೀವು ಯಾವಾಗ ಒಂದು ಕ್ರಯದ ಪತ್ರವನ್ನು ಮಾಡ್ಕೊಂಡಿರ್ತೀರಿ, ಮೂರು ವರ್ಷದವರೆಗೂ ನೀವು ಟೈಮನ್ನು ಇರುತ್ತೆ. ಆ ಮೂರು ವರ್ಷದ ಒಳಗಾಗಿ ನೀವು ಇದನ್ನು ಸಾಬೀತನ್ನು ಮಾಡಬೇಕಾಗಿರುತ್ತೆ. ಅಂದರೆ ನೀವು ಯಾವ ಒಂದು ಯಾವಾಗ ಒಂದು ಕ್ರಯದ ಪತ್ರವನ್ನು ಮಾಡ್ಕೊಂಡಿರ್ತೀರಿ ಆ ದಿನಾಂಕದಿಂದ ಮೂರು ವರ್ಷ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಿಮ್ಮ ಗಮನಕ್ಕೆ ವಂಚನೆ ಆಗಿದೆ, ನಿಮಗೆ ಮೋಸ ಆಗಿದೆ ಅಂತ ಹೇಳಿ ಯಾವಾಗ ತಿಳಿದು ಬರುತ್ತೆ ಅಲ್ಲಿಂದ ಮೂರು ವರ್ಷದ ಒಳಗಾಗಿ ನೀವು ಈ ಒಂದು ಮೋಸ ಆಗಿದೆ ಅಂತ ಹೇಳಿ ನೀವು ಕೋರ್ಟಲ್ಲಿ ಒಂದು ಸೂಟನ್ನು ಹಾಕ್ಕೊಂಡು ನೀವಲ್ಲಿ ಸಾಬೀತನ್ನು ಮಾಡಬೇಕಾಗಿರುತ್ತೆ. ಆದರೆ ಇದು ನಿಮಗೆ ಚಾಲೆಂಜಿಂಗ್ ಆಗಿ ಇರುತ್ತೆ. ಹೇಗೆ ಅಂತ ಹೇಳಿದ್ರೆ, ಮೋಸ ಅಂತ ಹೇಳಿದ್ರೆ ಎರಡು ರೀತಿಯಲ್ಲಿ ಮೋಸ ಅನ್ನೋದು ಬರುತ್ತೆ. ಒಂದು, ನಿಮ್ಮ ಬದಲಾಗಿ ಬೇರೆ ವ್ಯಕ್ತಿಯನ್ನು ಕರ್ಕೊಂಬಂದು ಅಲ್ಲಿ ರಿಜಿಸ್ಟರ್ ಮುಂದೆ ನಿಮ್ಮ ಹೆಸರನ್ನು ಹೇಳಿ ನಿಮ್ಮ ಹೆಸರಲ್ಲಿ ಅವರು ಬೇರೆ ವ್ಯಕ್ತಿಯ ಬೇರೆ ವ್ಯಕ್ತಿಯನ್ನು ಕೂರಿಸಿ ಸಿಗ್ನೇಚರ್ ಮಾಡಿಸಿ ಅಲ್ಲೇನಾದರೂ ಅವರು ರಿಜಿಸ್ಟ್ರೇಷನನ್ನು ಮಾಡಿದರೆ ಇದು ಬಹಳ ಈಸಿಯಾಗಿ ಕಂಡುಹಿಡಿಬೋದು. ಸೊ ನಿಮಗೆ ಮೋಸ ಆಗಿದೆ ಅನ್ನೋದನ್ನು ನೀವು ಆರಾಮಾಗಿ ಸಾಬೀತನ್ನು ಮಾಡ್ಬೋದು. ಇದು ಬೇಗ ನಿಮಗೆ ಕ್ಲಿಯರ್ ಆಗುತ್ತೆ. ಆದರೆ ನೀವು ಸ್ವತಃ ನೀವೇ ಹೋಗಿ ನಿಮಗೆ ಮೋಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ರೀಸ್ ಸರ್ಟೆನ್ ರೀಸನ್ ಅನ್ನೋದಿರುತ್ತೆ. ಅಂದರೆ ಸೇಲ್ ಅಗ್ರಿಮೆಂಟನ್ನು ಮಾಡ್ಕೊಳ್ಳೋಂಥ ಟೈಮಲ್ಲಿ ಕರ್ಕೊಂಡೋಗಿ ನಿಮಗೆ ಸೇಲ್ ಡೀಡನ್ನು ಮಾಡಿಬಿಟ್ಟಿದ್ದಾರೆ, ಇಲ್ಲ ಜಿ ಪಿಯನ್ನು ಮಾಡೋ ಮಾಡಿಸುವಾಗ ನಿಮಗೆ ಕರ್ಕೊಂಡೋಗಿ ಸೇಲ್ ಡೀಡನ್ನು ಸೇಲ್ ಡೀಡಿಗೆ ಸಹಿಯನ್ನು ಹಾಕಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ನೀವೇನಾದರೂ ಒಂದು ಕೋರ್ಟ್ ಮೊರೆ ಹೋದರೆ ಅಲ್ಲಿ ನೀವು ಸಾಬೀತನ್ನು ಮಾಡಬೇಕು ಯಾವ ರೀತಿಯಾಗಿ ನಿಮಗೆ ವಂಚನೆ ಆಗಿದೆ ಅಂತ ಹೇಳಿ. ಸೊ ಇಲ್ಲಿ ವಂಚನೆ ಆಗಿದೆ ಅಂತ ಹೇಳುವಾಗ ನೀವು ಸಬ್ ರಿಜಿಸ್ಟಾರ್ನ ಕೂಡ ಅಲಿಗೇಷನ್ ಮಾಡಬೇಕಾಗಿರುತ್ತೆ. ಅಂದರೆ ಸಬ್ ರಿಜಿಸ್ ಸಬ್ ರಿಜಿಸ್ಟಾರ್ ಕೂಡ ವಿರೋಧ ಮಾಡಬೇಕಾಗಿರುತ್ತೆ. ಅಂದರೆ ನಿಮ್ಮ ಆಪೋಸಿಟ್ ಅವರ ಆಪೋಸಿಟ್ ಅವರಿಗೆ ಅವರು ಸಬ್ ರಿಜಿಸ್ಟರು ಒಳ ಒಪ್ಪಂದವನ್ನು ಮಾಡಿಕೊಂಡು ನಮಗೆ ಮೋಸ ಮಾಡಿದ್ದಾರೆ, ಅಂದರೆ ನಮಗೆ ಸರಿಯಾದ ಮಾಹಿತಿಯನ್ನು ನೀಡಿಲ್ಲ, ರಿಜಿಸ್ಟ್ರೇಷನ್ ಮಾಡಿಬಿಟ್ಟಿದ್ದಾರೆ ಅನ್ನೋದನ್ನು ನೀವು ಎಲ್ಲ ಎವಿಡೆನ್ಸನ್ನು ಇಟ್ಕೊಂಡು ಸಾಬೀತನ್ನು ಮಾಡಬೇಕು. ಅದಾದ ನಂತರದಲ್ಲಿ ನಿಮ್ಮ sale deed ಕ್ಯಾನ್ಸಲೇಷನ್ ಆಗುತ್ತೆ.
ಇಲ್ಲ ಅಂತ ಹೇಳಿದ್ರೆ ಇದು ನಿಮಗೆ ಬಹಳ ಕಷ್ಟಕರವಾಗಿರುತ್ತೆ. ಹಾಗಾಗಿ ಇದನ್ನು ನೀವು ಸಾ ಸಾಬೀತನ್ನು ಮಾಡುವಾಗ ಬಹಳ ಎಚ್ಚರದಿಂದ ಮಾಡಬೇಕಾಗಿರುತ್ತೆ. ಎಲ್ಲ ರೀತಿಯಾದಂತಹ ಎವಿಡೆನ್ಸು ನಿಮ್ಮ ಬಳಿ ಇದೆ ಅಂದಾಗ ಮಾತ್ರ ನೀವು sale deed ಕ್ಯಾನ್ಸಲೇಷನಿಗೆ ಒಂದು ಸೂಟನ್ನು, ಕೋರ್ಟಲ್ಲಿ ಸೂಟನ್ನು ಹಾಕ್ಕೊಂಡು ನೀವು ಇದನ್ನು ಸಾಬೀತನ್ನು ಮಾಡಿ ಕ್ಯಾನ್ಸಲೇಷನನ್ನು ಮಾಡ್ಕೊಳ್ಬೋದು. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಎಲ್ಲ ಎಲ್ಲರಿಗೂ ಕೂಡ ಈ ಒಂದು ಮಾಹಿತಿ ತಿಳ್ಕೊಳ್ಳೋದ್ರಿಂದ ಮುಂದೆ ಒಂದು ಯಾವ ಕಾನೂನು ರೀತಿಯಲ್ಲಿ ಎದುರಾಗುವಂತಹ ತಂಟೆ ತಕರಾರುಗಳಿಂದ ಪಾರಾಗಬಹುದು ಅಂತ ಹೇಳ್ತಾ ಧನ್ಯವಾದಗಳು.